ನಮಸ್ಕಾರ ವೀಕ್ಷಕರೇ, welcome to my channel. ನಾನು ನಿಮ್ಮ ಮಿಸ್ಟರ್ ಉದ್ಬೂರು. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ತನ್ನದೇ ಆದ ವೈಶಿಷ್ಟ್ಯತೆಯಿಂದ ಗುರುತಿಸಿಕೊಂಡಿರುವ Nanjangudu ತಾಲೂಕಿನಲ್ಲಿ ಕಂಡುಬರುವಂತಹ ಶ್ರೀ ಲಕ್ಷ್ಮೀಕಾಂತ ದೇವಾಲಯದ ಬಗ್ಗೆ ಮತ್ತು ಈ ದೇವಾಲಯದ ಸ್ಥಳ ಪುರಾಣ ಮತ್ತು ವಿಶೇಷವಾಗಿ ಜರುಗುವಂತಹ ಬ್ರಹ್ಮ ರಥೋತ್ಸವದ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ. ವೀಕ್ಷಕರೇ, ವಿಷ್ಣುವಿನ ಬಹಳಷ್ಟು ಅವತಾರಗಳಲ್ಲಿ ವಿಶೇಷವಾಗಿ ಕಂಡುಬರುವಂತಹ ಶ್ರೀ ಲಕ್ಷ್ಮೀಕಾಂತನ ಸ್ವರೂಪದ ಬಗ್ಗೆಯೂ ಸಹ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ. ವೀಕ್ಷಕರೇ, ಮೊದಲಿಗೆ ಸಾವಿರಾರು ವರ್ಷಗಳ ಇತಿಹಾಸವುಳ್ಳಂತಹ ಈ ಒಂದು ದೇವಾಲಯದ ಸ್ಥಳ ಪುರಾಣದ ಬಗ್ಗೆ ನೋಡುವುದಾದರೆ, ಈ KALALE ಕ್ಷೇತ್ರವನ್ನ ಪುರಾಣಗಳಲ್ಲಿ ವೇಣುಪುರಿ, ತುಳಸಿ ಕಾನನ, ಕಪಿಲಾಶ್ರಮವೆಂದು ಉಲ್ಲೇಖಿಸಿದ್ದು, ಈ ಒಂದು ಕ್ಷೇತ್ರದಲ್ಲಿ ಲಕ್ಷ್ಮೀಕಾಂತ ಸ್ವಾಮಿಯು ಉದ್ಭವ ಮೂರ್ತಿಯಾಗಿ ನೆಲೆಸಿದ್ದಾರೆ. ವೀಕ್ಷಕರೇ, ಈ ಲಕ್ಷ್ಮೀಕಾಂತ ಸ್ವರೂಪದ ಮುಖ್ಯ ಉದ್ದೇಶವೇನೆಂದರೆ ಸ್ವಾಮಿಯು ಸ್ವತಃ ತನ್ನ ಭಕ್ತರಿಗೆ ಶಂಖಚಕ್ರವನ್ನು ಧಾರಣೆ ಮಾಡುವ ಸಲುವಾಗಿ ಶ್ರೀ ಲಕ್ಷ್ಮೀಕಾಂತ ಸ್ವರೂಪದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ತಮ್ಮ ಬಲಭಾಗದ ಕೈಯಲ್ಲಿ ಶಂಖ ಮತ್ತು ಎಡಭಾಗದ ಕೈಯಲ್ಲಿ ಚಕ್ರವನ್ನು ಹಿಡಿದಿದ್ದು, ಹಿಂದೆರಡು ಕೈಗಳಲ್ಲಿ ಗದಾ ಪದ್ಮವನ್ನು ಹಿಡಿದಿರುತ್ತಾರೆ. ಜೊತೆಗೆ ಈ ಒಂದು ಕ್ಷೇತ್ರದಲ್ಲಿ ನೆಲೆಸಿರುವ ಲಕ್ಷ್ಮೀಕಾಂತ ಸ್ವಾಮಿಯ ಮೂರ್ತಿಯು 3000 ವರ್ಷಗಳ ಪುರಾತನ ದಿಂದಿನದ್ದಾಗಿದೆ ಎಂದು ಹೇಳಲಾಗಿದೆ. ವೀಕ್ಷಕರೇ, ಈ ಒಂದು ದೇವಾಲಯವು ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣವಾಗಿದ್ದು, ದೇವಾಲಯದ ಗೋಪುರಗಳಲ್ಲಿ ಲಕ್ಷ್ಮೀಕಾಂತನ ಪರಿವಾರ ಸಮೇತ ದೇವರುಗಳನ್ನು ಕಾಣಬಹುದಾಗಿದೆ. ಇದರ ಜೊತೆಗೆ ವಿಷ್ಣುವಿನ ದಶಾವತಾರದ ಎಲ್ಲ ಸ್ವರೂಪಗಳನ್ನು ವರ್ಣಿಸಲಾಗಿದ್ದು, ಪ್ರತಿಯೊಂದು ಗೋಪುರದ ವಿಗ್ರಹಗಳು ತನ್ನದೇ ಆದ ವಿಶೇಷತೆಯಿಂದ ಗುರುತಿಸಿಕೊಂಡಿದೆ. ಈ ದೇವಾಲಯವು ಸಂಪೂರ್ಣವಾಗಿ ಕಲ್ಲಿನಿಂದ ಮಾಡಲ್ಪಟ್ಟಿದ್ದು, ದೇವಾಲಯದ ಒಳಗೆ ಯಾಗಶಾಲೆ, ಪಾಕಶಾಲೆಯಂತಹ ವಿಶೇಷ ಸ್ಥಳಗಳನ್ನು ನಿರ್ಮಿಸಲಾಗಿದೆ. ಈ ದೇವಾಲಯದ ಮತ್ತೊಂದು ವಿಶೇಷತೆ ಏನೆಂದರೆ ವೀಕ್ಷಕರೇ, ದೇವಾಲಯದ ತುಂಬೆಲ್ಲ ಪೌರಾಣಿಕಕ್ಕೆ ಸಂಬಂಧಪಟ್ಟಂತಹ ಪುರಾತನ ಕಾಲದ ಚಿತ್ರಗಳು, ಶಿಲ್ಪಕಲೆಗಳನ್ನು ಕಾಣಬಹುದಾಗಿದೆ. ಪ್ರತಿಯೊಂದು ಶಿಲ್ಪವು ತನ್ನದೇ ಆದ ಕಥೆಗಳನ್ನು ಒಳಗೊಂಡಿದ್ದು, ಈ ರೀತಿ ಅನೇಕ ಚಿತ್ರಗಳನ್ನು ಈ ಒಂದು ದೇವಾಲಯದಲ್ಲಿ ಕಾಣಬಹುದಾಗಿದೆ. ಈ ಕಾರಣದಿಂದ ಈ ದೇವಾಲಯದಲ್ಲಿನ ಚಿತ್ರ ಮತ್ತು ಕಲೆಗಳ ಸೌಂದರ್ಯದಲ್ಲಿ ಎರಡನೆಯ ಸ್ಥಾನವನ್ನ ಈ ಒಂದು ದೇವಾಲಯ ಪಡೆದುಕೊಂಡಿದೆ. ಮೊದಲಿಗೆ ತಿರುಪತಿಯಾದರೆ ನಂತರ KALALE ಗ್ರಾಮದ ಶ್ರೀ ಲಕ್ಷ್ಮೀಕಾಂತ ದೇವಾಲಯವು ಈ ಒಂದು ಸ್ಥಾನದಲ್ಲಿ ಕಾಣಸಿಗುತ್ತದೆ. ಈ ಒಂದು ದೇವಾಲಯದಲ್ಲಿ ವೀಕ್ಷಕರೇ, ಲಕ್ಷ್ಮೀಕಾಂತನ ಜೊತೆ ನಾರಾಯಣನ ಅವತಾರಗಳಾದ ರಾಮ, ಕೃಷ್ಣ ಈ ರೀತಿಯ ಬಹಳಷ್ಟು ಅವತಾರಗಳ ಮೂರ್ತಿಗಳನ್ನು ಪ್ರತ್ಯೇಕವಾಗಿ ಈ ದೇವಾಲಯದ ಒಳಭಾಗದಲ್ಲಿ ಕಾಣಬಹುದಾಗಿದೆ.
ಜೊತೆಗೆ ವೀಕ್ಷಕರೇ, ಲಕ್ಷ್ಮೀಕಾಂತನ ಗರ್ಭಗುಡಿಯ ಎಡ ಮತ್ತು ಬಲಭಾಗದಲ್ಲಿ ವಿಶೇಷವಾಗಿ ಅರವಿಂದ ನಾಯಕಿ ಮತ್ತು ಆಂಡಾಳ್ ದೇವಿಯನ್ನು ಸಹ ಕಾಣಬಹುದು. ಈ ಎರಡು ಅವತಾರಗಳ ಬಗ್ಗೆ ನೋಡುವುದಾದರೆ ವೀಕ್ಷಕರೇ, ಶ್ರೀಮನ್ನಾರಾಯಣನ ಪತ್ನಿಯರಾದ ಶ್ರೀದೇವಿ ಮತ್ತು ಭೂದೇವಿಯು ಈ ಕ್ಷೇತ್ರದಲ್ಲಿ ಅರವಿಂದ ನಾಯಕಿ ಮತ್ತು ಆಂಡಾಳ್ ಸ್ವರೂಪದಲ್ಲಿ ನೆಲೆಸಿದ್ದಾರೆ. ಗರ್ಭಗುಡಿಯ ಬಲಭಾಗದಲ್ಲಿ ಆಂಡಾಳ್ ಎಂದರೆ ಗೋದಾದೇವಿ, ಭೂದೇವಿ ಸ್ವರೂಪಳಾದ ಗೋದಾದೇವಿಯು ನೆಲೆಸಿದ್ದರೆ, ಶ್ರೀ ವಿಷ್ಣುವಿನ ಎಡಭಾಗದಲ್ಲಿ ಅರವಿಂದ ನಾಯಕಿ ಎಂದರೆ ಮಹಾಲಕ್ಷ್ಮಿ ಅರವಿಂದ ನಾಯಕಿ ಎನ್ನುವ ಹೆಸರಿನಿಂದ ನೆಲೆಸಿದ್ದಾಳೆ. ಈ ಒಂದು ದೇವಾಲಯದಲ್ಲಿ ವೀಕ್ಷಕರೇ, ವರ್ಷಕ್ಕೊಮ್ಮೆ ನಡೆಯುವಂತಹ ಬ್ರಹ್ಮ ರಥೋತ್ಸವದ ಸಂದರ್ಭದಲ್ಲಿ ಲಕ್ಷ್ಮೀಕಾಂತನಿಗೂ ಮತ್ತು ಅರವಿಂದ ನಾಯಕಿಗೂ ಕಲ್ಯಾಣೋತ್ಸವ ಜರುಗುವುದು ಈ ಒಂದು ದೇವಾಲಯದ ಮುಖ್ಯ ವಿಶೇಷತೆಯಾಗಿ ಕಂಡುಬರುತ್ತದೆ. ಇದಲ್ಲದೆ ವಿಶೇಷ ದಿನಗಳಾದ ನವರಾತ್ರಿ, ರಾಮನವಮಿ, ಕೃಷ್ಣ ಜನ್ಮಾಷ್ಟಮಿ ಈ ರೀತಿಯ ವಿಶೇಷ ದಿನಗಳಲ್ಲಿ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ಜರುಗುವುದರ ಜೊತೆಗೆ ವಿಶೇಷ ಉತ್ಸವಗಳು ಜರುಗುವುದು ಈ ಒಂದು ದೇವಾಲಯದ ವಿಶೇಷತೆಯಾಗಿದೆ. ವೀಕ್ಷಕರೇ, ಈ ದೇವಾಲಯದ ಸ್ಥಳ ಪುರಾಣದ ಪ್ರಕಾರ ಹಿಂದೊಮ್ಮೆ ಜನಮೇಜಯನೆಂಬ ರಾಜ ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡುತ್ತಾರೆ. ಬಳಿಕ ಭೇಟಿ ನೀಡಿದ ನಂತರ ಈ ಒಂದು ಕ್ಷೇತ್ರದಲ್ಲಿದ್ದಂತಹ ಬಿದುರಿನ ಮೆಳೆಯ ಪಕ್ಕದಲ್ಲಿ ಹಸು ಮತ್ತು ಹುಲಿ ಸಾಮರಸ್ಯದಿಂದ ಬದುಕುತ್ತಿರುವುದನ್ನು ಕಂಡಂತಹ ಮಹಾರಾಜರಿಗೆ ಬಹಳ ಸಂತೋಷವಾಗುತ್ತದೆ. ಜೊತೆಗೆ ಈ ಒಂದು ಕ್ಷೇತ್ರದಲ್ಲಿ ಏನೋ ಅದ್ಭುತ ಶಕ್ತಿದೆ ಎನ್ನುವುದನ್ನು ಅರಿತಂತಹ ಮಹಾರಾಜ ಈ ಬಿದಿರಿನ ಗಿಡವನ್ನು ಪರಿಶೀಲನೆ ಮಾಡುತ್ತಾರೆ. ಪರಿಶೀಲನೆ ಮಾಡಿದ ಬಳಿಕ ಬಿದಿರಿನ ಒಳಗೆ ಉದ್ಭವ ಮೂರ್ತಿಯಾಗಿ ಲಕ್ಷ್ಮೀಕಾಂತ ಸ್ವಾಮಿಯು ಕಾಣಿಸಿಕೊಳ್ಳುತ್ತಾರೆ. ಇದನ್ನು ಕಂಡಂತಹ ಮಹಾರಾಜ ಸ್ವಾಮಿಗೆ ದೇಗುಲವನ್ನ ನಿರ್ಮಿಸುತ್ತಾರೆ. ಮುಂದೆ ಚೋಳರು, ಗಂಗರು ಹಾಗೂ ವಿಜಯನಗರ ಅರಸರು, ಮೈಸೂರು ಮಹಾರಾಜರು, ದಳವಾಯಿಗಳು ಈ ರೀತಿ ಬೇರೆ ಬೇರೆ ರಾಜರುಗಳು ಈ ದೇವಾಲಯವನ್ನ ಹಂತ ಹಂತವಾಗಿ ನಿರ್ಮಿಸಿದರೆಂದು ಇಲ್ಲಿನ ಕಥೆಗಳು ಹೇಳುತ್ತವೆ. ಈ ರೀತಿ ಬಹಳಷ್ಟು ವಿಶೇಷ ಕತೆ, ಪೌರಾಣಿಕ ಹಿನ್ನೆಲೆಯೊಂದಿರುವ ಲಕ್ಷ್ಮೀಕಾಂತ ದೇವಾಲಯವು Nanjangudu ತಾಲೂಕಿನ KALALE ಗ್ರಾಮದಲ್ಲಿ ಕಾಣಸಿಗುತ್ತದೆ. ವೀಕ್ಷಕರೇ, ಈ ದೇವಾಲಯದ ಮತ್ತೊಂದು ವೈಶಿಷ್ಟ್ಯತೆ ಏನೆಂದರೆ ಈ ದೇವಾಲಯದಲ್ಲಿ ನೆಲೆಸಿರುವಂತಹ ಶ್ರೀ ಅರವಿಂದ ನಾಯಕಿ ಅಮ್ಮನವರಿಗೆ ವಿಶೇಷವಾಗಿ ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ಸಲ್ಲುತ್ತವೆ. ಈ ಸಂದರ್ಭದಲ್ಲಿ ವಿವಾಹ ಸಂಬಂಧಿತ ದೋಷ ಮತ್ತು ಸಂತಾನಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದಾಗಿದೆ. ಜೊತೆಗೆ ಇಲ್ಲಿನ ಅರ್ಚಕರು ಹೇಳುವ ಪ್ರಕಾರ 48 ದಿನದ ವ್ರತ ಈ ಒಂದು ದೇವಾಲಯದಲ್ಲಿ ವಿಶೇಷ.